ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಅನ್ಯಾಯಕಾರಿ ಬ್ರಹ್ಮ ಈ ಸುಂದರನ ಸನ್ಯಾಸಿ ಮಾಡಬಹುದೇ? ಈ ಸುಂದರನ ಸನ್ಯಾಸಿ ಮಾಡಬಹುದೇ?
ಚೆನ್ನಿನ ಸಿಗ್ತಾಳೆ ಅಂತ ಬಹಳ ಆಸೆ ಮಡಿಕೊಂಡಿದ್ದೆ. ಚೆನ್ನಿ ಸಿಗೋದು ಅಷ್ಟು ಸುಲಭವಾದ ಮಾತಲ್ಲ. ಯಾಕೆ ಅಂದ್ರೆ ಮೊದಲೇ ಅವಳು ಡುಬಾಕ್ ರಾಣಿ, ಅವಳು ಸಿಗ್ತಾಳೆ ಅಂತ ನಾನು ಬಹಳ ಡೌಟು. ಯಾಕೆ ಅಂದ್ರೆ ಒಂದ್ ಎಮ್ಮೆ ಇಂಚರಿ ಮೂರ್ ಕೋಣ ಹೋದಂಗೆ, ಒಂದ್ ಹುಡುಗಿ ಇಂಚರಿ ಮೂರ್ ಜನ ಗಂಟು ಬಿದ್ದಿದ್ದೀವಿ. ಇದು ಸಾಧ್ಯವಾಗುವ ಮಾತಾ? ಅವ್ರ ಮಾವನ ಕಣ್ ತಪ್ಪಿಸಿ ಆ ಸಾಬಿಗೆ ಟೋಪಿ ಹಾಕಿ ಹೆಂಗಾರ ಮಾಡಿ ಆ ಚೆನ್ನಿನ ನಾನು ಹೊಡ್ಕೊಂಡ್ ಮದುವೆ ಮಾಡ್ಕೊಂಡ್ ಹೊಂಟೋಗ್ಬೇಕಲ್ಲ. ಏನಾದ್ರೂ ಮಾಡಿ ಆ ಚೆನ್ನಿನ ಒತ್ಕೊಂಡು ಹೋಗಿ ಮದುವೆನಾರ ಮಾಡ್ಕೋಬೇಕು.
ಏನು ರಸ್ತೆ ಮೇಲೆ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದೀಯಾ?
ಏನ್ ಯೋಚನೆ ಮಾಡಕ್ಕಾಗದು?
ಆ?
ನೀನ್ ಪ್ರೀತಿ ಮಾಡ್ದೆ, ನೀನ್ ಯಾಕೋ ನನಗೆ ಸಿಗ್ತೀಯಾ ಅಂತ ಡೌಟ್, ಅದೇ ಭಗವಂತ ಕೇಳ್ಕೊತಾವನೆ.
ಯಾಕೆ ಏನಾಯ್ತು ಅಂತ ಹಿಂಗಾಡ್ತಾ ಇದೀಯಾ?
ಚೆನ್ನಿ, ನೀ ನನಗೆ ಮೋಸ ಮಾಡ್ದೆ.
ಆ ನಾನು ನಿಂಗೆ ಮೋಸ ಮಾಡಿದ್ನಾ?
ಹೌದು,
ಏನಪ್ಪ ಅಂತ ಮೋಸ ಮಾಡಿದ್ದು?
ನಾ ಮಿಸ್ ಕಾಲ್ ಕೊಡ್ತೀನಿ
ಯಾಕೆ ಬರೀ ಮಿಸ್ ಕಾಲ್ಗೆ ಹೋಯ್ತೀಯಾ?
ಈಗ, ಅದೇ ಕಣ ಕೊಡು.
ಹಾ
ಹಾ, ಇನ್ನೇನು ಫೋನ್ ಮಾಡಿಸಿ ಯಾಕದೀವಿ ಅಂದ್ಬಿಟ್ಟು ಮಿಸ್ ಕಾಲ್ ಕೊಡ್ತೀನಿ.
ಹ್ಮ್
ನಮ್ಮ ಮನೇಲಿ ಯಾರು ಇಲ್ಲದ ಬಂದ್ಬಿಡು, ಉಮ್ಮ ಕೊಡ್ತೀನಿ ಅಂದ. ಉಮ್ಮ ಕೊಟ್ಟ?
ಅದಾ ಅದಕ್ಕೆ ಇಷ್ಟೊಂದು ಬೇಜಾರಾಗಿದ್ಯಾ?
ಹಾ.
ಅವತ್ ನೀನೇ ನೋಡ್ದಲ್ಲ, ಕಾಸಿಮು ಜೊತೆಲೇ ಇದ್ದ. ಅಕಸ್ಮಾತ್ ನಾನು ನಿನಗೆ ಉಮ್ಮ ಕೊಡೋದನ್ನ ಕಾಸಿಮ್ ನೋಡಿತ್ತು ಅಂದ್ರೆ ಹೋಗ್ ನಮ್ಮ ಮಾವನ ಹತ್ರ ಹೇಳ್ತಾನೆ ಅಂತ ನಾನು ನಿಂಗೆ ಕೊಡ್ಲಿಲ್ಲ ಅಷ್ಟೇ.
ಓಹೋ ಹೋ ಹಂಗೆ ಚೆನ್ನಿ,
ಏನು
ಇಲ್ಲಿ ಯಾರು ಇಲ್ವಲ್ಲ, ಒಂದು ಉಮ್ಮ ಕೊಡು ನೋಡುಮ.
ಏ ಜನ ಓಡಾಡೋ ದಾರಿ ಇದು, ಇಲ್ಲಿ ನಿಂತ್ಕೊಂಡು ಯಾರಾದ್ರೂ ಉಮ್ಮ ಕೊಡ್ತಾರಾ? ಬೇಡ, ಯಾರು ಇಲ್ದೇ ಇರೋವಾಗ ನೋಡ್ಕೊಂಡು ಒಂದೇನು ನೂರ್ ಬೇಕಾದ್ರೂ ಕೊಡ್ತೀನಿ.
ಈ ಖರ್ಚಿ ಪಾಟಿ ಹಿಡ್ಕೊಂಡಿನಿ ಕೊಡು
ಏ ಛೀ, ಅದ್ ಬೇಡ.
ಚೆನ್ನಿ
ಹ್ಮ್ ಕೊಡ್ತೀನಿ ಬಿಡು, ನೂರು ಉಮ್ಮ ಕೊಡ್ತೀನಿ.
ಕೊಡ್ತೀಯ? ಹೌದಾ
ಹ್ಮ್ ಗ್ಯಾರಂಟಿ. ಹಾ
ಸರ್?
ನೋಡು, ನೀನ್ ಬರೀ ಉಮ್ಮ ಕೇಳಿ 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 ಅವ್ರಿಗೆ ಬೇಜಾರೇ ಮಾಡ್ಬಿಟ್ಟಲ್ಲ ನೀನು.
ಸರ್ ಹಾ ಚೆನ್ನಿ, ಯಾರು ಇಲ್ಲ ಕೊಟ್ಬಿಡು ಮತ್ತೆ.
ಈಗ ಬೇಡ ಹೇಳದ್ನಲ್ಲ, ಇದು ಓಡಾಡೋ ದಾರಿ, ಇಲ್ಲಿ ಬೇಡ.
ಹಾ ಹಾ ಹಾ
ನಿನ್ಗೆ ಯಾರು ಇಲ್ದೇ ಇರೋ ಟೈಮ್ ನೋಡಿ ನೂರು ಉಮ್ಮ ಕೊಡ್ತೀನಿ.
ಹಾ ನಿನ್ ಮಾತು ನಿಜೇನೇ ಚೆನ್ನಿ?
ಹ್ಞೂ ಕಣೋ, ಅವಯ್ಯ ಇದ್ದಾನಲ್ಲ ಅವನ ಮೇಲೆ ಆಣೆ.
ಹಾ, ಅವಳ ಮೇಲೆ ಯಾಕೆ ಕಾಣೆ ಹೊಡಿತು ಬಂಪರ್ ಲಾಟ್ರಿ.
ಹ್ಮ್
ಚೆನ್ನಿ, ನಿನ್ ಮೇಲೆ ನಾನು ಜೀವನೇ ಮಡಿಕೊಂಡವನಿ.
ಹಾ ಹಾ ನಾನು ಅಷ್ಟೇ, ನಿನ್ ಮೇಲೆ ನಾನು ಪ್ರಾಣನೇ ಇಟ್ಕೊಂಡಿದ್ದೀನಿ ಗೊತ್ತಾ?
ನೀನು ನನ್ನ ಪಂಚ ಪ್ರಾಣ ಚೆನ್ನಿ, ಪಂಚ ಪ್ರಾಣ.
ನೀನು ಅಂದ್ರೆ ನನಗೆ ಆರನೇ ಪ್ರಾಣನೂ ಮುಂದೆ ಕೇಳು.
ಹೌದಾ ಚೆನ್ನಿ?
ಹ್ಮ್ ಹಾ,
ಹಂಗಾದ್ರೆ ಆ ಸಾಬಿ ಕತೆ?
ಅವನ ಬಗ್ಗೆ ನೀನೇನು ಯೋಚನೆ ಮಾಡಬೇಡ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ನಾನು.
ಹಾ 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 ಹಾ
ಮತ್ತೆ ಚಲ್ವಾ, ನೀನು ಒಂದ್ ಕೆಲಸ ಮಾಡು, ನಿನ್ನ ಹತ್ರ ಇರೋದು ಬೆಳ್ಳಿ ಬಂಗಾರ ದುಡ್ಡು ಎಲ್ಲಾನು ತಗೊಂಡು ನಾಳೆ ಮನೆಗೆ ಬಂದ್ಬಿಡು.
ಹಾ ಬಂದ್ಬಿಡ್ನಾ?
ಹಾ ಬಂದ್ಬಿಡು,
ಬಂದ್ಬ ಬಂದ್ಬಿಟ್ರೆ
ಬಂದ್ ಬಂದ್ಬಿಡು, ನೀನು ಆಮೇಲೆ ಹೇಳ್ತೀನಿ.
ನಾನು ಬೇಜಾರ್ ಮಾಡಿ ಮಡ್ಗವನೆ.
ನಿಜವಾಗ್ಲು?
ನಮ್ ಸತೀಶ ನಂಗೆ ಏಳು ಲಕ್ಷ ದುಡ್ಡು ಕೊಡ್ಬೇಕು, ಪಕ್ಕದಲ್ಲಿ ಕುಂತ ನಮ್ ದಾದಾ ಅವನು ಒಂದು ಲಕ್ಷ ಕೊಡ್ಬೇಕು.
ಹಾ ಹಾ
ಅವ್ರು ಏನಂತ ಕೊಡಿಸ್ಕೊಂಡಾರೆ ಗೊತ್ತಾ? ನಿಮ್ ಮದುವೆ ಯಾವತ್ತು ಚೆಲುವ ಯಾವತ್ತು ಕೊಡ್ತೀವಿ ಅಂತ ಹೇಳ್ಬಿಟ್ಟಾರೆ.
ಹಾ ಆಹಾ
ಆ ಇದೇ ಒಂದು ಪ್ಲಾನ್ ಅಂತ ಹೇಳಿ ಎಲ್ರದ್ದು ದುಡ್ಡು ಈಸ್ಕೊಂಡು ನಿಮ್ಮ ಮನೆಗೆ ನಾಳೆಗ್ ಬಂದ್ಬಿಡ್ತೀನಿ.
ಹಾ ಹಾ ಹಾ
ಆದ್ರೆ ಬಂದ ತಕ್ಷಣ ನನಗೂ ನಿಂದು ಫಸ್ಟ್ ನೈಟ್
ಹಾ ಅದೇನು ಅರ್ಜೆಂಟಲ್ಲಿ ಇದೆಯಾ ನೀನು? ಇನ್ನು ಮದ್ವೆನೇ ಆಗಿಲ್ಲ, ಫಸ್ಟ್ ನೈಟ್ ಹೆಂಗೋ ಮಾಡ್ಕೊಳಕ್ಕಾಗುತ್ತೆ?
ನೋಡು, ನಂದು ನಿಂದು ಡಿಫ್ರೆಂಟ್ ಲವ್ ಅಲ್ವಾ?
ಹಾ ಹಾ
ಹಂಗಾದ್ಮೇಲೆ ಮದುವೆ ಮುಂಚರ್ ಮಾಡ್ಕಂದ್ರೇನು, ಸೋಬ್ರ ಮುಂಚರ್ ಮಾಡ್ಕಂದ್ರೇನು?
ಏ ಛೀ, ಅದೆಲ್ಲ ಇಲ್ಲ, ಮೊದಲು ಮದ್ವೆ ಆಮೇಲೆ ಶೋಭನ.
ಏ ಇಲ್ಲ ಇಲ್ಲ ಇಲ್ಲ,
ನೀನು ಹೋಗಿ ಮೊದಲು ತಗೊಂಬ ಅವನ್ನೆಲ್ಲ, ಆಮೇಲೆ ಬೇಕಾದ್ರೆ ಯೋಚನೆ ಮಾಡೋಣ.
ಚಲಿ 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 ಚಲಿ, ನಮ್ಮಿಂದೇ ಹೊಸ ಪ್ರಾರಂಭ ಅಲ್ಲಿ ದಾಸನ ನೋಡಿಲ್ಲ.
ಹಾ
ಫಸ್ಟೇ ಫಸ್ಟ್ ನೈಟ್ ಮಾಡ್ಕಮ್ಮ, ಆಮೇಲೆ ಮದುವೆ ಮಾಡ್ಕ.
ಹಂಗಾರೆ ಹೋಗು, ನಾನು ಕಾಸಿಮ್ನೆ ನೋಡ್ಕೊತೀನಿ, ನೀನು ಬೇಡ ಹೋಗು.
ಬೇಡ ಬೇಡ ಬೇಡ.
ಹಾಂ
ನೋಡು, ಜನ ಎಲ್ಲ ನೋಡ್ತಿದ್ರು, ಇವ್ರು ಯಾರು ಹೋಯ್ತಾರೆ ಬರ್ತಾರೆ ಲವ್ ಲವ್ ಅಂತಾರೆ ಅಂತ.
ಹಾಂ ಹಾಂ ಹ್ಞೂ
ನಮ್ಮಿಬ್ರು ಕ್ಲಾಸ್ಮೇಟು, ನನಗಿನ್ನು ವಯಸ್ಸಾಗೋಯ್ತಾ ಇದೆ, ನಿನ್ ಬಿಟ್ರೆ ನೀನ್ ಯಾರು ದಿಕ್ಕಿಲ್ಲ, ಹೆಣ್ಣು ಕೊಡೋದಿಲ್ಲ, ನೀ ನನ್ ಮದುವೆ ಮಾಡ್ಕೋ.
ಆಯ್ತು, ಆಗ್ತೀನಿ. ನೀನು ಹೇಳಿದ್ದನ್ನೆಲ್ಲ ತಗೊಂಬಂದ್ರೆ ಆಮೇಲೆ ಆಗ್ತೀನಿ.
ಆಯ್ತು, ಓಕೆನಾ? ಚಲಿ ಚಲಿ ಚಲಿ,
ಏನು?
ನಾಳೆ ಎಲ್ಲ ತಕೊಂಡು ಚಿನ್ನ ಬೆಳ್ಳಿ ದುಡ್ಡು ಸಾಲ ಕೊಡ್ಬೇಕೆಲ್ಲ ಈಸ್ಕೊಂಡು ಬರ್ತೀನಿ.
ಹಾ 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 ಆಯ್ತು ಹೋಗು.
ನಾಳೆ ಬತ್ತಿದಂಗೆ ನಂದು ನಿಂದು ಫಸ್ಟ್ ನೈಟ್.
ಹಾ ನೀನು ಅದರಲ್ಲೇ ಇರುವಂತೆ ಓಲ. ಆಯ್ತು.
ಯಾವ
ಹ್ಮ್ ಬರೀ ಫಸ್ಟ್ ನೈಟು ಫಸ್ಟ್ ನೈಟು ಅಂತ ಪೇಚಾಡ್ತದೆ ಮುದವಿದು. ಹ್ಮ್ ಅನ್ಕಂಡೆ ಇನ್ನು ಬೇಲಿ ಮೇಲಿರೋ ಅಂಟೆಗೊದ್ದ ಯಾಕೆ ಬಂದಿಲ್ಲ ಅಂತ.
ಮತ್ತೇನ್ ಚೆನ್ನಿ, ಏನಿಂದ ರಸ್ತೆ ಮೇಲೆ ನಿಂತು ಬಹಳ ವಿಚಾರಕ್ಕೆ ಮಾಡ್ತಾವ್.
ಅಯ್ಯೋ, ಅದನ್ನ ಯಾಕೆ ಹೇಳ್ತೀಯ ಕಾಸಿಂ? ಕೂತ್ಕೊಂಡ್ರು ನಿಂದೆ ನೆನಪು, ನಿಂತ್ಕೊಂಡ್ರು ನಿಂದೆ ನೆನಪು, ನಿನ್ ಬಗ್ಗೆನೇ ಯೋಚನೆ ಮಾಡ್ತಾ.
ಅರೇ ಸುಮ್ಮನಿರೋ ಚೆನ್ನಿ, ಬಂಡ್ಲಿಗೆ ಬಿಡ್ಬೇಡ, ನಿಂದು ಬರೀ ಸುಳ್ಳು.
ಯಾಕೋ?
ನಿಮ್ದು ಮನ್ಸಲ್ಲಿ ಆ ಛತ್ರದ ಮೇಲೆ ಪೇರ್ತಿ ಐತೆ.
ಛತ್ರಿ ಮೇಲ ನಿಜವಾಗ್ಲೂ ಇಲ್ಲ ಕಾಸಿಂ, ಇಲ್ಲಿವರೆಗೂ ನಿನ್ನನ್ನ ಬಿಟ್ಟು ಬೇರೆ ಯಾರನ್ನು ನಾನು ಹಿಂಗ್ ಕಣ್ಣೆತ್ತು ನೋಡಿಲ್ಲ ಗೊತ್ತಾ?
ಆ ಹೆಂಗ?
ಹಿಂಗೆ. ಹ್ಮ್
ಅರೇ ಸುಮ್ಮನಿರು ಚೆನ್ನಿ, ನಿಮ್ದು ಶುದ್ಧ ಸುಳ್ಳು. ನಿಮ್ದು ಮೊನ್ನೆ ಮನೆಗೆ ಬಂದಾಗ ಆ ಚೆಲುವಿಗೆ ಹುಮ್ಮ ಕೊಡ್ತೀನಿ ಅಂತ ಹೇಳಿದ್ರಿ.
ಹಾ ಛೀ, ಅದೆಲ್ಲ ಸುಳ್ಳು. ನನ್ನ ಉಮ್ಮ ಏನಿದ್ರು ನಿನಗೊಬ್ನಿಗೇನೆ, ನಿನ್ ಮೇಲೆ ಆಣೆ.
ಅರೆ ಅಲ್ಲ, ಈಗ ನಿಮ್ದು ಮಾತ್ ಮೇಲೆ ನಮ್ಗೆ ಪೂರಾ ನಂಬಿಕೆಗೆ ಬಂದ್ಬಿಟ್ಟೈತೆ. ಚೆನ್ನಿ, ಹಾಗಿದ್ರೆ ನಂದು ನಿಮ್ದು ಸಾದಿ ಯಾವಾಗ?
ಆ? ಕಾಸಿಂ, ನೀನೇನು ಯೋಚನೆ ಮಾಡಬೇಡ. ಕಾಲ ಕೂಡ್ ಬಂತು ಅಂತಂದ್ರೆ ನಾಳೆನೆ ಮದ್ವೆ, ನಾಡಿದ್ದೇ ಶೋಭನ. ಆದ್ರೆ ನನ್ನನ್ ಮಾತ್ರ ನೀನು ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು.
ಅರೇ ಎಂತ ಮಾತು ಮೇರೆ ಬುಲ್ಬುಲ್, ನಿಮ್ದು ಮೋಸ ಮಾಡಿದ್ರೆ ನಮ್ದು ಹಲ್ಲ ಸ್ವಾಮಿ ಮೆಚ್ಚೋದಿಲ್ಲ. ನಿಮ್ದು ಸಾದಿ ಆದ್ಮೇಲೆ ನಿಮ್ದು ರಾಣಿ ರಾಣಿ ತರ ನೋಡ್ಕೊತೀವಿ.
ನಿಜವಾಗ್ಲೂ?
ಹಾ,
ಮತ್ತೆ ಕಾಸಿಂ, ಒಂದ್ ಕೆಲಸ ಮಾಡ್ಬೇಕಲ್ಲ ನೀನು ನನಗೋಸ್ಕರ.
ಏನ್ ಹೇಳು, ಕೈಯ ಸಾವಿರ ಬೇಡ.
ಅಂದ್ರೆ ನಿನ್ನ ಹತ್ರ ಇರೋದು ಒಡವೆ ಮತ್ತೆ ದುಡ್ಡು ಎಲ್ಲಾನು ತಗೊಂಡು ಬರ್ಬೇಕಲ್ಲ ನೀನು.
ಅರೇ ಒಡವೆ ಬಂಗಾರ ಯಾಕೆ ಚೆನ್ನಿ?
ನಮ್ಮ ಮಾವನ್ಗೆ ಹಣದುಚ್ಚು ಜಾಸ್ತಿ. ನಿನ್ ಜೊತೆ ಮದ್ವೆ ಆಗ್ತೀನಿ ಅಂದ್ರೆ ನಮ್ಮ ಮಾವ ಒಪ್ಕೊಳ್ಳೋದಿಲ್ಲ. ಅದಕ್ಕೆ ನೀನು ಇರೋ ಬರೋ ಒಡವೆ ದುಡ್ಡೆಲ್ಲ ತಗೊಂಬಂದ್ ಕೊಟ್ರೆ ನಮ್ಮ ಮಾವನಿಗೆ ಕೊಟ್ಬಿಟ್ಟು ನಾವಿಬ್ರು ಹೋಗಿ ಮದ್ವೆ ಆಗ್ಬಿಡ್ಬೋದು.
ಅರೇ ಚೆನ್ನಿ, ನಿಮ್ದು ತಲೆ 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 ತಲೆಗೆ ಎಲ್ಲ ಅದು ಕಂಪ್ಯೂಟರ್ ಕಂಪ್ಯೂಟರ್ಗೆ ಐತೆ.
ಆ? ಮತ್ತೆ ಹಂಗ
ಹಾ, ನಮ್ದು ಹತ್ರ ಹೊಂಗೆ ಎಳ್ಳಿಂದು ತಿಪ್ಪೆ ಎಳ್ಳಿಂದು ಹಳೆ ಬಾಟ್ಲು ಖಾಲಿ ಸೀಸಿಂದು ಮಾರಿ ಮಾರಿ ಬೇಜಾನ್ ಮಡಗಿದಾವ್.
ಖಾಲಿ ಸೀಸ ಮಾರ್ತಿದ್ದ ಆಗ?
ಆಗ ಆಗ
ಎಲ್ಲ ಇದೆಯಾ?
ಎಲ್ಲ ಇದೆ. ಅದೆಲ್ಲ ತರ್ತಾವ, ನಿಮ್ಮ ಮಾವು ಕೊಡ್ತಾವ. ಹನಿ ಮುನ್ಗೆ ಕಾಶ್ಮೀರ್ ಕಾಶ್ಮೀರ್ ಹೋಗ್ಬಿಟ್ಟಾವ್.
ಕಾಶ್ಮೀರ್ಗೆ ಅಲ್ಲೆಲ್ಲ ಗುಂಡಾಕ್ತಾರಂತಲ್ಲ, ಬೇಡ.
ಹಾ, ಅರೇ ಅಲ್ಲಿರೋರೆಲ್ಲ ನಮ್ದು ದೋಸ್ತರು, ನಿಮ್ದು ಟೆನ್ಷನ್ಗೆ ಬೇಡ.
ಓ ಎಲ್ಲಾನು ತಗೊಂಡು ಬಂದ್ಬಿಡು, ನಿಂಗೋಸ್ಕರ ಕಾಯ್ತಾ ಇರ್ತೀನಿ.
ತಗೋಬರ್ತೀನಿ. ಆಯ್ತು, ನೈನ್ ಬರ್ಲಾ?
ಟಾಟಾ ಟಾಟಾ.
ಟಾಟಾ, ಸಿ you Chenni, Tata.
ಒಬ್ನನ್ ಕಳ್ಸೋಷ್ಟ್ರಲ್ಲಿ ಒಬ್ಬ ರೆಡಿ ಆಗಿರ್ತಾನೆ.
ಹಾ, ಅದೇ ತಾರೆ.
ಏನ್ ಮಾವ ನನ್ನ ಹುಡುಕ್ತಿದ್ದ?
ಇನ್
ನನ್ನ ಯಾಕೆ ಹುಡುಕ್ತಾ ಇದ್ದೆ ಮಾವ? ನನ್ನ ಹತ್ರ ಏನ್ ನಿನಗೆ ಕೆಲ್ಸ?
ಆಯ್ತೆ ಕಣೆ ಬಂಗಾರಿ, ಇಡೀ ದಾಸನ ದೊಡ್ಡಿಯ ಸುತ್ಕ ಬಂದ್ರೆ ನೀನ್ ಸುಳುವೇ ಇರ್ಲಿಲ್ವಲ್ಲ. ಸರಿ, ನೀನ್ ಇಲ್ಲಿಗೆ ಬಂದು ಎಷ್ಟೊತ್ತಾಯ್ತು?
ಮಾವ ಈಗ ತಾನೇ ಬಂದೆ.
ಸುಳ್ಳು ಹೇಳಿದ್ರೆ ಬುಂಡೆ ಮೇಲೆ ಬಿಟ್ರೆ ಕೆಂಪೆಳ್ನೀರು ಕಡಿಬೇಕು. ಸರಿ, ನೀ ಇಲ್ಲಿಗೆ ಯಾರು ಯಾರ ಜೊತೆ ಬಂದಿದೆ?
ಇಲ್ಲಿಗೆ ಯಾರು ಬಂದಿಲ್ಲ, ನಾನು ಇಬ್ಳೇ ಇರೋದು.
ನೋ ನುಲಿದ್ರೆ ನಡ ಮುರಿದಾಕ್ಬಿಡ್ತೀನಿ. ಯಾರು ಬಂದಿದ್ರು ನಿಜ ಹೇಳು, ಇಲ್ಲ ಅಂದ್ರೆ ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ.
ನಿಜವಾಗ್ಲೂ ಮಾವ, ಇಲ್ಲಿಗೆ ಯಾರು ಬಂದಿಲ್ಲ, ನಿನ್ ಮೇಲೆ ಆಣೆ.
ನನ್ನ ನಾಣೆ ಇಟ್ಬಿಟ್ಟು ನನ್ನ ಸಾಯಿಸ್ಬಿಡ್ಬೇಕಂತ ಮಾಡಿದ್ಯಾ?
ಸಾಯೋ ಘಟನ ಮಾವ ನೀನು.
ಅದು ಬಿಡು ಚೆನ್ನಿ, ನೀನು ಯಾರ್ಯಾರ ಜೊತೆ ಮಾತಾಡ್ದೆ ಐತೆ ಅಂತ ನಮ್ಮ ಅತ್ತೆ ನಂಗೆ ಹೇಳವಳೆ.
ಆ ಹ್ಮ್ ನಿಮ್ಮತ್ತೆ ಅವಳೊಬ್ಳು ಕತ್ತೆ, ಯಾವಾಗ ನೋಡಿದ್ರು ಬರೀ ನಮ್ಮಿಬ್ರು ಮಧ್ಯೆ ತಂದಿಡಕ್ಕೆ ನೋಡ್ತಾಳೆ.
ಹಾಂ,
ನಾವಿಬ್ರು ಚೆನ್ನಾಗಿರೋದು ಅವಳಿಗೆ ಇಷ್ಟ ಇಲ್ಲ, ಅದಕ್ಕೆ ನನ್ ಮೇಲೆ ನಿನ್ಗೆ ಚಾಡಿ ಹೇಳಿದಾಳಷ್ಟೇ.
ಅವಳು ಚಾಡಿ ಹೇಳಿದ್ರು ಪರವಾಗಿಲ್ಲ, ಆದ್ರೆ ನಿನ್ನ ಪೂರ ಅನುಮಾನ.
ಹ್ಮ್
ಏನೋ ಮಾವನ ಮಗಳು ಅಂತ ಪ್ರೀತಿಯಿಂದ ಸಾಪು ತಪ್ಪೆ ಸಾಕು ತಪ್ಕ ನೀನು ಬಿ ಗಿ ಅವನ್ ಕಂಡೋರ್ ಜೊತೆಲಿ ಗೈಯಾಳಿ ಥರ ಸುತ್ತಿದೆಯಲ್ಲ ನಿನ್ನ.
ಇಲ್ಲ ಮಾವ, ನಿಜವಾಗ್ಲು ನಿಜವಾಗ್ಲು ನನ್ ಮಾತು ನಂಬು ಮಾವ.
ನೀನ್ ಮಾತಾ ನಾನು ನಂಬುದ್ಲ ಕಣ ಹೇಳೇ, ನೀನು ಕಂಡೋರ್ ಜೊತೆ ಸುತ್ತಾ ಇದೆಯ ಕಣ ಹೇಳು.
ಅವ್ವ ಎಲ್ಲಿದ್ಯಾ ಬವ್ವ? ನಿನ್ ತಮ್ಮ ಮ್ಯಾಕ್ ಎತ್ತವನೆ, ಮಡ್ಗಕ್ಕೂ ಮುಂಚೆ ಬವ್ವ.
ಅಲ್ಲ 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 ಚೇ ಬಾಯ್ನಾ ಮುಚ್ಚು ಮುಚ್ಚು.
ಅವ್
ಯಾವಾಗ ಎತ್ಬಿಟ್ರ ಅವ್ವ ಅವ್ವ ಅಂತ ಅಂತಲೇ ಇರ್ತೀಯಲ್ಲ, ಮುಚ್ಚು ಬಾಯ್ನ.
ಅಂದ್ರೆ ಎತ್ತದ ಮೇಲೆ ಮಡಗ್ಬಿಡ್ತೀಯನೋ ಅಂತ ಭಯ
ನೀ ನೀನು ಆ ಚಲುವನ್ನ ಆ ಸಾಬಿ ಸಂಘ ಬಿಟ್ರೆ ನಾನು ಯಾಕೆ ಬೈಲಿ, ನಾನು ಯಾಕೆ ನಿನ್ಗೆ ಹೊಡಿಲಿ ಅಂತ.
ಮಾವ. ಇಷ್ಟು ದಿನ ಆದ್ರೂ ನನ್ನ ಮನ್ಸೇನು ಅಂತಾನೆ ನಿನಗೆ ಗೊತ್ತಾಗಿಲ್ವಲ್ಲ. ಆ ಸಾಬಿನು ಚೆಲ್ವನು ನನ್ನ ಹಿಂದೆ ಮದ್ವೆ ಮದ್ವೆ ಅಂತ ಬಿದ್ದಿದಾರಲ್ವಾ, ಅದಕ್ಕೆ ಅವರಿಬ್ರು ಮನೆಗೆ ಕರೆದ್ಬಿಟ್ಟು ನಿನ್ ಕೈಲಿ ಅವ್ರಿಗೆ ಚೆನ್ನಾಗಿ ಓಡಿಸಿ ಸರಿಯಾಗಿ ಬುದ್ಧಿ ಕಲ್ಸೋಣ ಅಂತ ಹೇಳಿ ಇಷ್ಟೆಲ್ಲ ನಾಟಕ ಆಡ್ದೆ ಅಷ್ಟೇನೆ.
ಹಾಂ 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 ಹಂಗೇನು ಹಂಗಾದ್ರೆ ಆ ನನ್ನ ಮಕ್ಕಳು ತಾವೆಲ್ಲನೂ ಕಿತ್ಕೊಂಡು ಸರಿಯಾಗಿ ಬುದ್ಧಿ ಕಲ್ಸ್ಬೇಕಂತೀನ.
ಹ್ಞೂ ಹ್ಮ್ ಹ್ಮ್ ಖಂಡಿತವಾಗ್ಲೂ.
ನಿನ್ನ ಮೇಲೆ ಅನುಮಾನ ಪಟ್ಟದಕ್ಕೆ ನಾನು ಸೋಲ್ಸ್ಬಿಡ್ತೀನ.
ಹ್ಮ್ ನಾನು ನಿನ್ನ ಕ್ಷಮಿಸ್ಬೇಕು ಅಂದ್ರೆ ನೀನ್ ನನ್ಗೆ ಒಂದು ಪ್ರೀತಿಯಿಂದ ಉಮ್ಮ ಕೊಡ್ಬೇಕು.
ಅಯ್ಯೋ ನೋಡಿ ಎಷ್ಟು ಜನ ಅವ್ರೆ, ನೀನು ಮುತ್ತ ಕೊಟ್ಬಿಟ್ರೆ ಇದು ನಾನು ಹೆಡ್ತಿಗೆ ತಕೋಗಿ ಹೇಳ್ಬಿಡ್ತಾರೆ.
ಹ್ಮ್
ಅದಕ್ಕೆ ಇಲ್ಲಿ ಬೇಡ ನಡಿ ಸೇಜಿಂಚಾರಿ, ನೀನು ಅಡಿಯಿಂದ ಮುಡಿಗಂಟ ಎಷ್ಟು ಬೇಕು ಅಷ್ಟು ಕೊಡ್ತೀನಿ ನಡಿಯೋ.
ಹಾ ಮಾವ, ಅಕ್ಕ ಏನು ಅನ್ನಲ್ಲ, ಕೊಡು ಮಾವ.
ಹಾಂ ಏ ಅಕ್ಕಲ್ಲಿ ಬೈತಾಳೆ, ದುಡ್ಕೊಂಡು ಕಸನ್ ಬರ್ಕ ನಡಿ, ಮನೇಲಿ ಕೊಡ್ತೀನಿ ಅಲ್ಲಿ.
ಈ ಅಣ್ಣನ.